ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ಮತ್ತು Dabang Delhi K C P K ಎರಡು ತಂಡಗಳು ಎಷ್ಟು ಬಾರಿ ಮುಖಾಮುಖಿಯಾಗಿದೆ, ಯಾವ ತಂಡ ಎಷ್ಟು ಬಾರಿ ಗೆದ್ದಿದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. bengaluru bulls ಗೆದ್ರು ಏನೋ ಪ್ಲೇ ಆಫ್ಗೆ ಏನೋ ಹೋಗೋದಿಲ್ಲ, ಸೋತ್ರೂ ಕೂಡ ಏನೋ ನಷ್ಟ ಆಗೋದಿಲ್ಲ, ಯಾವುದೇ ತಂಡವೂ ಕೂಡ ನಷ್ಟ ಆಗೋದಿಲ್ಲ ಅಂತ ಹೇಳಬೇಕು ಒಂದು. ಯಾಕಂದರೆ ಅಲ್ಲೇ ಟಾಪ್ ಸಿಕ್ಸ್ ಕ್ವಾಲಿಫೈ ಆಗಾಯ್ತು ಅಂತ ಹೇಳಬೇಕು. ಅವ್ರು ಏನೋ ಕೂಡ ಕ್ವಾಲಿಫೈ ನಂತರ ಅವರು ನಿನ್ನೆ ಗೆದ್ದಂದ್ರೆ ಅವರು ಕೂಡ ನಾಲ್ಕನೇ ಸ್ಥಾನಕ್ಕೆ ಜಿಗಿದ್ರು ಅಂತ ಹೇಳಬೇಕು. ಇನ್ನು ಮುಂದೆ ಆಟಕೊಂಡು ಲೆಕ್ಕಕ್ಕೆಲ್ಲ ಥರ ಪಂದ್ಯ ಆಡಬೇಕು ಅಂತ ಹೇಳ್ತೀನಿ. ಇವತ್ತು bengaluru bulls ಸೇಡ ತೆಸ್ಕೋಬೋದು ಅಷ್ಟೇ, ಪರ್ಸ್ನಲ್ಲು ರೆಕಾರ್ಡ್ಸ್ಗೋಸ್ಕರ ಆಡಬೇಕಾಗುತ್ತೆ ಅಂತ ಹೇಳ್ಬೇಕು. bengaluru bulls ಇವತ್ತೇನ ಗೆಲ್ತು ಅಂತಂದರೆ ಈಕ್ವಲ್ ಆಗುತ್ತೆ ಅಂತ ಹೇಳಬೇಕು. ಹತ್ತು ಹತ್ತು ಆಗುತ್ತೆ ಅಂತ ಹೇಳಬೇಕು. ಇಪ್ಪತ್ತೊಂದು ಬಾರಿ ಮುಖಾಮುಖಿ ಆಗಿದೆ, ಒಂಬತ್ತು ಬಾರಿ bengaluru bulls ತಂಡ ಗೆದ್ದಿದೆ, ಹತ್ತು ಬಾರಿ Dabang Delhi K C ತಂಡ ಗೆದ್ದಿದೆ ಅಂತ ಹೇಳಬೇಕು, ಎರಡು ಬಾರಿ ಟೈ ಆಗಿದೆ ಅಂತ ಹೇಳಬೇಕು. Bengaluru bulls ಹೈಯರ್ ಸ್ಕೋರ್ ಬಂದು ಅರವತ್ತೊಂದು ಗುರು, ದಬಂಗ್ ದೆಹಲಿದು ನಲವತ್ತೊಂಬತ್ತು ಅಂತ ಹೇಳಬೇಕು. ಮತ್ತು Bengaluru bulls ಲೋವರ್ ಸ್ಕೋರ್ ಬಂದು ಇಪ್ಪತ್ತು ಅಂತ ಹೇಳಬೇಕು, ದಬಂಗ್ ದೆಹಲಿದು ಹದಿನೆಂಟು ಅಂತ ಹೇಳಬೇಕು. ಮತ್ತು ಕಳೆದ ನಾಲ್ಕು ಬಾರಿ ಮುಖಾಮುಖಿಯಾದ ಎರಡು ತಂಡಗಳು bengaluru bulls ಅವರು ಮೂರು ಬಾರಿ ಗೆದ್ದರು ಅಂತ ಹೇಳಬೇಕು, ಒಂದು ಬಾರಿ Dabang Delhi K C ಗೆದ್ದಿದೆ ಅಂತ ಹೇಳಬೇಕು. ಅದು ಕೂಡ ಇದೇ ವರ್ಷ ಗೆದ್ದಿದ್ದು ಅಂತ ಹೇಳಬೇಕು. ಅವರು ಕೂಡ ಮೂವತ್ತೊಂದು ಮೂವತ್ತೆಂಟು ಅಂತ ಹೇಳಬೇಕು. ಆ ಸೇನೆ ತೀರಿಸ್ಕೋಬೇಕು bengaluru bulls ಇವತ್ತು ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಆರು ಪಾಯಿಂಟ್ ಹನ್ನೊಂದು ಸೋತಿದ್ದು, ಈಗ ಗೆಲ್ದ್ರೆ ಸಾಕು ಅನ್ನಂಗೆ ಇರುತ್ತೆ ಗುರು bengaluru bulls ಪರಿಸ್ಥಿತಿ ಅಂತ ಹೇಳಬೇಕು. ಅಂದರೆ ಏನು ಚೆನ್ನಾಗಿ ಆಡ್ತಿಲ್ಲ, ಕೆಟ್ಟಾಗ ಆಡ್ತಾರೆ, ಸೀಸನ್ ಕೆಟ್ಟಾಗ ಆಡಿದಾರೆ ಅಂತೆಲ್ಲ, ಗೆಲ್ಲಿ ಚೆನ್ನಾಗಿ ಆಟ ಆಡಿ ಗೆಲ್ಲಿ ಗೆಲ್ಲಿ ನಮ್ಮ bengaluru bulls ಅಂತ ಬಯಸೋಣ ಗುರು. ಇದ್ರ ಬಗ್ಗೆ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ. bengaluru bulls ಇವತ್ತು ಗೆಲ್ಲುತ್ತಾ ಗೆದ್ದು ಸೇನೆ ತೀರ್ಸ್ಕೊತಾರ. bengaluru bulls ಪರ್ಸನಲ್ ರೆಕಾರ್ಡ್ಗೋಸ್ಕರ ಆಡಬೇಕು, ಪ್ಲೇ ಆಫ್ ಹೋಗ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ಯಾವುದೇ ತಂಡಗಳು ಕೊಟ್ಟೋ ಚಾನ್ಸ್ ಇಲ್ಲ. ಸುಮ್ಮನೆ ಪಿ ಕೆ ಎಲ್ ಇಪ್ಪತ್ತೊಂದು ತಾರೀಕಾಗಿ ಹರಿಯಾಣ ವಿರುದ್ಧ ಆಡ್ತು ಅಂತಾರೆ, ಪಿ ಕೆ ಎಲ್ ಮುಗೀತು, Bengaluru bulls P K L season ಟೆನ್ಗೆ ಬೆಂಗಳೂರು ಬಾಯ್ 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 ಅಂದಂಗೆ ಆಗುತ್ತೆ ಗುರು. ನೀವೇ ಕಾಣಿಸೋ ಕಮೆಂಟ್ ಮಾಡಿ. ಹಾಗೆಲ್ಲರೂ ಕೂಡ ಹೇ ಪ್ರಭು ರಾಹುಲ್ಲ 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 ಅಂತ ಅನ್ಕೊಂಡು ವೀಡಿಯೋ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ರೀಲ್ಸ್ ನೋಡ್ಕೊಂಡು ಆರ್ ಸಿ ಬಿ ಶುರು ಆಗತಕ್ಕ ಮ್ಯಾಚು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿದ್ರೆ ಪರಿಸ್ಥಿತಿ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಜೈ bengaluru bulls.